ಹಾಯ್ ಫ್ರೆಂಡ್ಸ್, Kannada ಗಿಜ್ಬೋಟ್ಗೆ ಸ್ವಾಗತ. ನೀವು ಇವಾಗ ನೋಡ್ತಾ ಇರ್ಬೋದು ಪ್ರೋ ಕಬಡ್ಡಿ ಮ್ಯಾಚಸ್ನೆಲ್ಲ ನೀವು ಟಿವಿಲಿ. If suppose ನೀವೇನಾದ್ರೂ ನಿಮ್ಮ ಮೊಬೈಲಲ್ಲಿ ಪ್ರೋ ಕಬಡ್ಡಿ ಮ್ಯಾಚ್ ನೋಡಬೇಕು ಅಂತಂದ್ರೆ ಜಸ್ಟ್ ನೀವು ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು, ನೀವು ಪ್ರೋ ಕಬಡ್ಡಿ ಕೂಡ ನಿಮ್ಮ ಮೊಬೈಲಲ್ಲೇ ನೋಡ್ಬೋದು ಅಂತ ಹೇಳ್ತೀನಿ. ಅದು ಹೇಗೆ ಅಂತ ಅಂತ ನಾನು ನಿಮ್ಗೆ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇನ್ನು ನೀವೇನಾದ್ರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಬಟನ್ ಪಕ್ಕ ನೀವು ಬೆಲ್ ಐಕಾನ್ ಇದೆಯಲ್ಲ ಅದನ್ನ ಕ್ಲಿಕ್ ಮಾಡಿ. ನಾವು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಕೂಡ ತೋರಿಸುತ್ತೆ. ಇವಾಗ ನೀವು ಪ್ರೋ ಕಬಡ್ಡಿ ಮ್ಯಾಚಸ್ ಏನಾರ ಫ್ರೀಯಾಗಿ ನೋಡಬೇಕು ಅಂತಂದ್ರೆ ಜಸ್ಟ್ ನೀವು ನಿಮ್ಮ ಮೊಬೈಲಲ್ಲಿ ಡಿಸ್ನಿ ಹಾಟ್ಸ್ಟಾರ್ ಪ್ಲಸ್ನ ಡೌನ್ಲೋಡ್ ಮಾಡ್ಕೊಳ್ಳಿ. If suppose ನೀವು ಆಂಡ್ರಾಯ್ಡ್ ಯೂಸರ್ ಆಗಿತ್ತು ಅಂತಂದ್ರೆ ಪ್ಲೇ ಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. If suppose ನೀವೇನಾದ್ರೂ iPhone user, I O S user ಆಗಿತ್ತು ಅಂತಂದ್ರೆ ನೀವು ಆ್ಯಪ್ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಡೌನ್ಲೋಡ್ ಮಾಡ್ಕೊಂಡು ನೀವು ನಿಮ್ಮ ಪ್ರೋ ಕಬಡ್ಡಿ ಮ್ಯಾಚಸ್ನ ಲೈವ್ ಆಗಿ ನೋಡ್ಬೋದು. ಇವಾಗ ನಿಮ್ಗೇನಾದ್ರು ಎಕ್ಸ್ಟ್ರಾ ನಿಮಗೆ ಡಿಸ್ನಿ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ಸ್ ಏನಾದರೂ ಬೇಕು, ಬೇರೆ ಯಾವುದಾದ್ರೂ ಮೂವೀಸ್ ಎಲ್ಲ ನೋಡಬೇಕು ಅಂತಂದ್ರೆ ನಿಮಗೆ ಜಿಯೋದಲ್ಲಿ ತುಂಬಾ ಪ್ಲಾನ್ಸ್ ಇದೆ. ಅದರಲ್ಲಿ ನಾನು ನಿಮಗೆ ಒಂದು ಎರಡು ಪ್ಲಾನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇವಾಗ ಮೊದಲಿಗೆ ನಾನು ನಿಮಗೆ ಯಾವ ಪ್ಲಾನ್ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದ್ರೆ ಜಿಯೋದಲ್ಲಿ ನಿಮಗೆ ಡಿಸ್ನಿ ಹಾಟ್ಸ್ಟಾರ್ ಪ್ಲಸ್ ಮೂರು ತಿಂಗಳು ವ್ಯಾಲಿಡಿಟಿ ಇರೋ ಸಬ್ಸ್ಕ್ರಿಪ್ಷನ್ ಪ್ಲಾನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಏನಾದ್ರು ರೀಚಾರ್ಜ್ ಮಾಡಿಸ್ತು ಅಂತಂದ್ರೆ ನಿಮ್ಗೆ ಇದ್ರ ವ್ಯಾಲಿಡಿಟಿ ಬಂದು ಇಪ್ಪತ್ತೆಂಟು ದಿವಸ ಆಗಿರುತ್ತೆ. ನಿಮ್ಗೆ per day one point five G B data ಕೂಡ ಸಿಗುತ್ತೆ. ಅಂಡ್ then ಇದ್ರಲ್ಲಿ ನಿಮ್ಗೆ unlimited calls and daily hundred S M S per day ಆಗಿ ಮೆಸೇಜ್ ಕೂಡ ಇರುತ್ತೆ. ಅಂಡ್ then ಇದರಲ್ಲಿ ನಿಮ್ಗೆ ಜಿಯೋ ಟಿವಿ, ಜಿಯೋ ಸಿನಿಮಾ ಮತ್ತೆ ಜಿಯೋ ಕ್ಲೌಡ್ ಕೂಡ ಸಬ್ಸ್ಕ್ರಿಪ್ಷನ್ ಕೂಡ ಸಿಗುತ್ತೆ. ಜೊತೆಗೆ ನಿಮ್ಗೆ ಮೂರು ತಿಂಗಳು ವ್ಯಾಲಿಡಿಟಿ ಇರುವ Disney Hotstar plus subscription ಕೂಡ ಈ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಪ್ಲಾನ್ ಅಲ್ಲಿ ಇರುತ್ತೆ ಅಂತಾನೆ ಹೇಳ್ತೀನಿ. ಅಂಡ್ then next ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಐನೂರ ತೊಂಬತ್ತೆಂಟು ರೂಪಾಯಿ ಪ್ಲಾನ್. ಈ ಪ್ಲಾನ್ ಅನ್ನು ರೀಚಾರ್ಜ್ ಮಾಡಿಸ್ಕೊಂಡ್ರೆ ನಿಮ್ಗೆ daily two G B data per day ಆಗಿ ಮೆಸೇಜ್ ಪ್ಯಾಕ್ ಇರುತ್ತೆ. ಅಂಡ್ then ಇದು ವ್ಯಾಲಿಡಿಟಿ ಬಂದು ಇಪ್ಪತ್ತೆಂಟು ದಿವಸ ಆಗಿರುತ್ತೆ. ಅಂಡ್ then ಇದ್ರಲ್ಲಿ ನಿಮ್ಗೆ hundred S M S per day ಆಗಿ ಮೆಸೇಜ್ ಕೂಡ ಇರುತ್ತೆ. ಅಂಡ್ then ಇದರಲ್ಲಿ ನಿಮ್ಗೆ ಅನ್ಲಿಮಿಟೆಡ್ ಆಗಿ ವಾಯ್ಸ್ ಕಾಲ್ ಕೂಡ ಇರುತ್ತೆ ಅಂತಾನೆ ಹೇಳ್ತೀನಿ. ಇದರಲ್ಲೂ ಕೂಡ ನಿಮ್ಗೆ Jio cloud, Jio cinema subscription ಕೂಡ ಇರುತ್ತೆ ಅಂತಾನೆ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಹೇಳ್ಬೇಕು ಅಂತಂದ್ರೆ ಈ ಪ್ಲಾನ್ ಏನಾದ್ರು ನೀವು ಐನೂರ ತೊಂಬತ್ತೆಂಟು ರೂಪಾಯಿ ಪ್ಲಾನ್ ಏನಾದ್ರು ಆಯ್ಕೆ ಮಾಡ್ಕೊಂತು ಅಂದ್ರೆ ನಿಮ್ಗೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರು ನಿಮ್ಗೆ ಒನ್ ಇಯರ್ ವ್ಯಾಲಿಡಿಟಿ ಇರೋ ಸಬ್ಸ್ಕ್ರಿಪ್ಷನ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ನೀವು ಈ ಪ್ಲಾನ್ ರೀಚಾರ್ಜ್ ಮಾಡಿಸ್ಕೊಂಡಾಗ one year validity Disney plus Hotstar plan ಸಿಗುತ್ತೆ ಅಂತಾನೆ ಹೇಳ್ತೀನಿ. ನೋಡಿದ್ರಲ್ಲ, ಜಿಯೋದಲ್ಲೂ ಕೂಡ ನಿಮ್ಗೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರು ಈ ಸಬ್ಸ್ಕ್ರಿಪ್ಷನ್ ಕೂಡ ಫ್ರೀಯಾಗಿ ಕೊಡ್ತದೆ. ಬಟ್ ನೀವು ಈ ಪ್ಲಾನ್ ಏನೋ ರೀಚಾರ್ಜ್ ಮಾಡಿಸ್ಕೊಂಡ್ರೆ ಮಾತ್ರ ಅಂತಾನೆ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನ್ನಡ ಗಿಜ್ಬಾಟ್ ಡಾಟ್ ಕಾಮ್ ಪೇಜ್ಗೂ ಭೇಟಿ ನೀಡಿ. ಧನ್ಯವಾದಗಳು.